Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ 2025-26ನೇ ಸಾಲಿನ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಇಲ್ಲಿ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯು ನಿನ್ನೆ ಪ್ರಕಟಗೊಂಡಿದೆ. ಹೌದು, ಇಲ್ಲಿ 6ನೇ ಜೂನ್ 2025ರಂದು ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಡಿ ಕಾರ್ಯನಿರ್ವಹಿಸುತ್ತಿರುವಂತಹ ವಿವಿಧ ವಸತಿ ಶಾಲೆಗಳ ಇಲ್ಲಿ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ನಿನ್ನೆ ಪ್ರಕಟಗೊಂಡಿರುತ್ತದೆ. ಇನ್ನೂವರೆಗೂ ಯಾರು ಲಿಸ್ಟನ್ನು ನೋಡಿಲ್ಲ, ಹೇಗೆ ತಮ್ಮ ಮಗ ಅಥವಾ ಮಗಳು ಎಕ್ಸಾಮ್ ಬರೆದು ಥರ್ಡ್ ಲಿಸ್ಟ್ವರೆಗೂ ಸೆಲೆಕ್ಟ್ ಆಗಿಲ್ಲ ಅನ್ನೋರು ಇಲ್ಲಿ ನಾಲ್ಕನೇ ಸುತ್ತನ್ನು ಹೇಗೆ ವೀಕ್ಷಣೆ ಮಾಡುವುದು ಅನ್ನೋದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ತಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳು ಇರ್ತವೆ, ತಾವು ವೀಕ್ಷಿಸಬಹುದು. ಮತ್ತು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರುವವರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಇಲ್ಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತಹ ಶೈಕ್ಷಣಿಕ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ತಲುಪುತ್ತೆ ಅಂತ ಹೇಳುತ್ತಾ, okay, let's begin the video. ಈಗಾಗಲೇ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯ ಲಿಸ್ಟ್ ನಿನ್ನೆ ಪ್ರಕಟಗೊಂಡಿರುತ್ತದೆ. ಆದರೆ ಇಲ್ಲಿ ಗಮನಿಸಬೇಕಾದ ಕೆಲವೊಂದಿಷ್ಟು ಅಂಶಗಳಿವೆ, ಅವುಗಳನ್ನು ನಾನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾಲ್ಕನೇ ಲಿಸ್ಟ್ನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಇಲ್ಲಿ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಅಂತ ಇಲ್ಲಿ ಸರ್ಕಾರ ಇಲ್ಲಿ ತಿಳಿಸಿರುವುದಿಲ್ಲ. ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ನಿನ್ನೆ ಬಿಡುಗಡೆಗೊಳಿಸಿದಂತಹ ಈ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಯಾವ ದಿನಾಂಕಕ್ಕೆ ನಾವು ಅಡ್ಮಿಷನ್ ಮಾಡಬೇಕು ಅನ್ನುವಂಥ ಗೊಂದಲ ಇಲ್ಲಿ ಬಹಳಷ್ಟು ಪೋಷಕರಿಗಿರುತ್ತೆ. ಅಂದರೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಫೋರ್ತ್ ರೌಂಡ್ಗೆ ಸೆಲೆಕ್ಟ್ ಆದವರು ಯಾವಾಗಲಿಂದ ಅಡ್ಮಿಷನ್ ಮಾಡಿಸಬೇಕು ಅನ್ನುವಂಥ ಗೊಂದಲ ಇರುತ್ತೆ. ಇಲ್ಲಿ ಏನು ಸಿಂಪಲ್ಲಾಗಿ ಹೇಳೋದಾದರೆ, ಇಲ್ಲಿ ಇವತ್ತು ಮತ್ತು ನಾಳೆ ಇಲ್ಲಿ ಸರ್ಕಾರಿ ರಜೆ ಇರುವುದರಿಂದ ತಾವು ಸೋಮವಾರವೇ ತಮಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಯಾವ ವಸತಿ ಶಾಲೆಗೆ ಸೆಲೆಕ್ಟ್ ಆಗಿದ್ರಿ ಆ ಶಾಲೆಗೆ ಹೋಗಿ ತಕ್ಷಣವೇ ಅಡ್ಮಿಷನ್ ಮಾಡಿಸಿ. ಇಲ್ಲಿ ಮತ್ತು ತಮಗೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರ ಈಗ ಕೊಡುವುದು ಒಂದೆರಡು ದಿನಗಳ ನಂತರ ಆದರೂ ಪರವಾಗಿಲ್ಲ, ಮೊದಲು ತಮ್ಮಲ್ಲಿರುವಂತಹ ಎಲ್ಲ ದಾಖಲೆಗಳನ್ನು ಇಲ್ಲಿ ತೆಗೆದುಕೊಂಡು ಹೋಗಿ ಅಡ್ಮಿಷನ್ ಮಾಡಿಸಬೇಕು. ಅಂದರೆ ಇಲ್ಲಿ ತಾವು ಮೊದಲನೇದಾಗಿ ತಮಗೆ ಸಂಬಂಧಪಟ್ಟಂತಹ ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ಇಲ್ಲಿ ರೇಷನ್ ಕಾರ್ಡ್ ಆಗಿರ್ಬೋದು, ಮತ್ತು ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಆಗಿರ್ಬೋದು, ಇವೆಲ್ಲವುಗಳನ್ನು ತಾವು ತೆಗೆದುಕೊಂಡು ಹೋಗಿ ತಾವು ಅಡ್ಮಿಷನ್ ಮಾಡಿಸಬೇಕು. ಯಾಕಂದರೆ ಇಲ್ಲಿ ತಡವಾದಲ್ಲಿ ಮತ್ತೆ ಒಂದು ಲಿಸ್ಟಿಗೆ ಅವಕಾಶ ಸಿಗುವ ಸಾಧ್ಯತೆ ಇರುತ್ತದೆ. ಮತ್ತು ಇನ್ನು ಮೂಲ ವರ್ಗಾವಣೆ ಪ್ರಮಾಣ ಪತ್ರಕ್ಕೆ ತಾವು ಏನು ಮಾಡಬೇಕು, ಫಸ್ಟು ಸೋಮವಾರ ದಿನವೇ ಹೋಗಿ ಯಾವ ಶಾಲೆಯಲ್ಲಿ 5ನೇ ತರಗತಿ ಕಲಿತಾ ಇದ್ದೀರಿ ಆ ಶಾಲೆಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಈ ರೀತಿಯಾಗಿ ನಮ್ಮ ಮಗ ಅಥವಾ ಮಗಳು ಇಂಥ ಶಾಲೆಗೆ ಸೆಲೆಕ್ಟ್ ಆಗಿದ್ದಾರೆ ಮೊರಾರ್ಜಿ ಶಾಲೆಗೆ, ಹಾಗಾಗಿ ನಮಗೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರ ಮತ್ತು ಇಲ್ಲಿ ಅಂಕಪಟ್ಟಿಯನ್ನು ನೀಡಬೇಕು ಅಂತೇಳಿ ಒಂದು ಲೆಟರನ್ನು ಕೊಟ್ಟು ನೀವು ಅಡ್ಮಿಷನ್ ಮಾಡಿಸಿ ಬನ್ನಿ. ಅದ್ರ ಜೊತೆಗೆ ಇಲ್ಲಿ ತಾವು ಏನು ಮಾಡಬೇಕು ಅಂದರೆ ಇಲ್ಲಿ ಅಪಾರ್ ID number ಆಗಿರ್ಬೋದು ಮತ್ತು ಪೆನ್ ನಂಬರನ್ನು ತಾವು ಕಲಿಯುತ್ತಿರುವ 5ನೇ ತರಗತಿ ಶಾಲೆಯಿಂದ ಪಡೆದುಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿ ಮೆಡಿಕಲ್ ಸರ್ಟಿಫಿಕೇಟನ್ನು ಕೂಡ ತೆಗೆಸಬೇಕಾಗುತ್ತೆ ತಾವು. ಹಾಗಾಗಿ ತಮಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾವು ಮೆಡಿಕಲ್ ಸರ್ಟಿಫಿಕೇಟನ್ನು ತೆಗೆಸಿ. ಮತ್ತು ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯವರು ಒಂದು ಬಾಂಡನ್ನು ಕೇಳಿರ್ತಾರೆ. ತಮ್ಮ ಹೆಸರು ಮತ್ತು ಆ ಮೊರಾರ್ಜಿ ವಸತಿ ಶಾಲೆಯವರ ಹೆಸರಿಗೆ ಸಂಬಂಧಪಟ್ಟಂತೆ ಒಂದು ಬಾಂಡನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ತಾವು ಹೋಗಿ ಇಲ್ಲಿ ಅಡ್ಮಿಷನ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಮತ್ತೆ ತಾವು ತಮ್ಮ ಹತ್ತಿರ ಇರುವಂಥ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಅಡ್ಮಿಷನ್ ಮಾಡುವ ಸಂದರ್ಭದಲ್ಲಿ ಮತ್ತೇನಾದರೂ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ತಾವು ವಸತಿ ಶಾಲೆಯವರನ್ನ ಸಂಪರ್ಕಿಸಬೇಕು. ತಡ ಮಾಡಬೇಡಿ, ಯಾಕೆಂದರೆ ಈಗಾಗಲೇ 4 ಹಂತಗಳ ಲಿಸ್ಟ್ ಬಿಡುಗಡೆಗೊಂಡಿರುತ್ತದೆ. ಇನ್ನೂ ತಾವು ಅಡ್ಮಿಷನ್ ಮಾಡದೇ ಹೋದಲ್ಲಿ ಮತ್ತೊಂದು ಲಿಸ್ಟ್ ಇಲ್ಲಿ ಬಿಡುಗಡೆ ಆಗಬಹುದಾಗುತ್ತದೆ. ಆದ್ದರಿಂದ ತಮಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಹೋಗಿ ತೆಗೆದುಕೊಂಡು ಅಡ್ಮಿಷನ್ ಮಾಡಿಸಿ ಮತ್ತು ವರ್ಗಾವಣೆ ಪ್ರಮಾಣ ಪತ್ರ ಮತ್ತು ಅಂಕಪಟ್ಟಿ ಬಂದ ಮೇಲೆ ಅವುಗಳನ್ನು ಕೊಟ್ಟು ಬನ್ನಿ. ಈ ಎಲ್ಲ ದಾಖಲೆಗಳನ್ನು ತಾವು ಹೋಗಿ ಅಡ್ಮಿಷನ್ ಮಾಡೋದರ ಮೂಲಕ ತಾವು ಶಾಲೆಗೆ ಇಲ್ಲಿ ಜಾಯಿನ್ ಆಗ್ಬೋದಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ತಮ್ಮೊಂದಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ತಮಗೆ ಏನೇನು ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಅಂತ ನಾನು ಆಗಲೇ ಹೇಳಿದೆ. ತಮಗೆ ಸಂಬಂಧಪಟ್ಟಂಥ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಇನ್ಕಮ್ ಕಾಸ್ಟ್ ಆಗಿರ್ಬೋದು ಮತ್ತು ತಮಗೆ ಸ್ಥಳೀಯ ಅಭ್ಯರ್ಥಿ ಅನ್ನಲಿಕ್ಕೆ ಸಂಬಂಧಪಟ್ಟ ಇನ್ನಿತರ ದಾಖಲೆಗಳಾಗಿರ್ಬೋದು, ಅದರೊಂದಿಗೆ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು ಮತ್ತು ಇಲ್ಲಿ ವರ್ಗಾವಣೆ ಪ್ರಮಾಣ ಪತ್ರ, ಅದರೊಂದಿಗೆ ಮಾರ್ಕ್ಸ್ ಕಾರ್ಡು ಹಾಗೂ ಇಲ್ಲಿ ಒಂದು ಬಾಂಡ್ ತೆಗೆದುಕೊಳ್ಬೇಕಾಗುತ್ತೆ. ಅದನ್ನು ತಾವು ವಸತಿ ಶಾಲೆಯವರಿಗೆ ಹೇಳಿದರೆ ಅವರು ಏನೇನು ಇನ್ಫಾರ್ಮೇಷನ್ ಅನ್ನೋದು ಹೇಳ್ತಾರೆ. ಅದ್ರ ಜೊತೆಗೆ ತಾವು ಮೆಡಿಕಲ್ ಸರ್ಟಿಫಿಕೇಟನ್ನು ತೆಗೆಸ್ಬೇಕಾಗುತ್ತೆ. ಹಾಗಾಗಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅಡ್ಮಿಷನನ್ನು ಮಾಡಿಸಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.